ಮೋದಿ ಸಾಹೇಬ್ರು ಪ್ರಧಾನಮಂತ್ರಿ. ಓ, ಅದಕ್ಕಿನ್ನ ಏನ್ ದೊಡ್ಡ ಸೀಟೇ ಇಲ್ಲ ಈ ದೇಶದಲ್ಲಿ. ಊರುಗಳಲ್ಲಿ ಯಾರಾದರೂ ಮಾತು ಹೇಳಿ ಮಾತಿಗೆ ತಪ್ಪಿದ್ರೆ ವಾಡ ಪೆದ್ದ ಮನುಷ್ಯ ಮಾಟಕ್ಕೆ ತಪ್ಪ ನೋಡು ಅಂತ ಹೇಳ್ತಾರೆ. ಏನನ್ನ ಹೇಳಿ ತಪ್ಪಿದ್ರೆ ಊರಲ್ಲಿ ಪಂಚಾಯತಿ ಮಾಡ್ತಾರೆ. ಈತನ ಎಷ್ಟಪ್ಪ ಹೇಳಿದ ಮಾತುಗಳು ಮೋದಿ. ಇವರವೇ ಹೇಳಿದೆಲ್ಲ ಬಿಟ್ಟು ಬಿಟ್ರೆ ಬ್ಲಾಕ್ ಮನಿ ವೈಟ್ ಮನಿ ಇವೆಲ್ಲ ಯಾವ ಬೇಡ ನಮಗೆ. ಬೆಲೆ ಜಾಸ್ತಿ ಆಗೋಗ್ಬಿಡ್ತಂತೆ ಎಲ್ಲಾ ಪದಾರ್ಥಗಳು. ಆ ಹಿಂದಿಯಲ್ಲಿ ಮಾತಾಡೋದು ನಮಗೆ ಅರ್ಥ ಆಗಿ ಸಾಯಲ್ಲ ಆ ಭಾಷೆ. ಹಿಂದೂಸ್ತಾನ್ ಕೆ ಓಹೋ ಮೇ ಛಪ್ಪನ್ ಇಂಚ್ ಕಾ ಆದ್ಮಿ ಅಂದ್ರೆ ಐವತ್ತಾರು ಇಂಚ್ ಅಂತೆ ಅವನ್ ಚೆಸ್ಟು. ಹಾ ಕರೆಕ್ಟ್ ಅಪ್ಪ, ಐವತ್ತಾರು ಇಂಚೆ. ಬೆಲೆ ಏರ್ಬಿಡ್ತಲ್ಲ ಎಲ್ಲ. ನಮಗೇನಾದ್ರೂ ಪ್ರಯೋಜನ ಆಯ್ತಾ? ನಿಮ್ಗೆ ಐವತ್ತಾರು ಇಂಚ್ ಬಂದವು ಎದೆ. ಭ್ರಷ್ಟನೆಲ್ಲ ಹಿಡಿದು ಜೈಲಿಗೆ ಹಾಕ್ಬಿಡ್ತಾನೆ. ಓಕೆ, ಶಬಾಷ್, ಒಳ್ಳೆ ಕೆಲಸ, ಯಾರು ಬೇಡ ಅಂತಾರೆ? Congress ಆಗ್ಲಿ ಜೆ ಡಿ ಎಸ್ ಆಗ್ಲಿ ಭ್ರಷ್ಟ ಆದ್ರೆ ಅವ್ರನ್ನ ಒಳಕ್ ಹಾಕು. ಚಿಕ್ಕಬಳ್ಳಾಪುರದಲ್ಲಿ ಲೋಕಸಭೆಗೆ ನಿಂತಿದ್ದಾನಲ್ಲ ಇವನು ಹರಿಶ್ಚಂದ್ರನ್ ಮೊಮ್ಮಗ, ಇವತ್ತ ನಾಳೆನ ಅಲ್ಲಿ ಕ್ಯಾನ್ವಾಸಿಗೆ ಬರ್ತಾ ಇದ್ದಾರೆ. ಇವಾಗಿಂದ ಲೆಕ್ಕ ಇಂಥ ಗಿರಾಕಿ ಇನ್ನೆಲ್ಲಾದ್ರೂ ಇರಕ್ ಸಾಧ್ಯವ ಲೆಕ್ಕ ಹಾಕೊಂಡು. ಅವನು ಭ್ರಷ್ಟ ಅಂತ ಹೇಳಿ ದೇಶಕ್ಕೆ ದೇಶನೇ ಮಾತಾಡ್ತಾ, ಅವನ ಪಾರ್ಟಿಯವರೇ ಮಾತಾಡಿದ್ರು. ಟಿಕೆಟ್ ತೀರ್ಮಾನ ಮಾಡಕ್ ಮೊದಲು ಯಲಂಕದವರು, BJP ಯವರು ಅವನ್ ಸುಧಾಕರ್ನ ಮಕ್ಕ ತರ ಒಂದು ಮುಖವಾಡ ಹಾಕೊಂಡು ಯಾರೋ ಕೊರೋನಾ ಪೇಷಂಟ್ ಅಂದ್ರೆ ಅವ್ರ ಹತ್ರ ದುಡ್ಡು ಕಿತ್ಕೊಳ್ಳೋದೆಲ್ಲ ತೋರಿಸಿದ್ರು ಟಿವಿಯಲ್ಲಿ. ಹಿಂದೂಸ್ತಾನ್, ಆಹಾ, ಭ್ರಷ್ಟನ್ ಜೈಲಿಗೆ ಹಾಕ್ತಾನಂತೆ, ಭ್ರಷ್ಟನ ಪಾರ್ಲಿಮೆಂಟ್ ಕಳ್ಸಕ್ ಕ್ಯಾನ್ವಾಸಿ ಬಂದಿದ್ರು. ಇವನು ನಮಗೆ ಪ್ರಧಾನಮಂತ್ರಿ, ಇವನ ಮಾತು ಕೇಳಿ ನಾವು ಓಟ್ ಹಾಕ್ಬೇಕು. ದೇವೇಗೌಡರು ಪಾಪ ಯಜಮಾನರು ನಮ್ಮ ಜೊತೆಯಲ್ಲಿದ್ರು, ನಾವು ಅವ್ರ ಜೊತೆಯಲ್ಲಿದ್ವಿ. ನಮಗೇನ್ ದುಃಖ ಅಂದ್ರೆ ಚೆನ್ನಾಗ್ ಬದುಕಿದವ್ರಲ್ಲ, ಏನ್ ಈ ಗತಿ ಬಂತೆ ಅವ್ರಿಗೆ ಅಂತ. ಇವ್ರು ಪ್ರಧಾನಮಂತ್ರಿ ಆಗಿದ್ರು, ಅವಾಗ ನಾವೇ ಇದ್ವಿ, ನಾನು ಸ್ಪೀಕರ್ ಆಗಿದ್ದೆ, ಸೀಟ್ ಜಾಸ್ತಿ ಗೆದ್ವಿ. ವಿ ಪಿ ಸಿಂಗ್ ಅವ್ರು ಆಗೋದಿಲ್ಲ ಅಂದ್ರು, ರಾಮಕೃಷ್ಣ ಹೆಗಡೆ ಆಗೋದಿಲ್ಲ ಅಂದ್ರು, ಎಲ್ಲರೂ ಸೇರಿ ಇವ್ರಿಗೆ ಕಟ್ಟಿದ್ರು. ಇರ್ಲಿಪ್ಪ, ಒಬ್ಬ ರೈತನ ಮಗ ಕರ್ನಾಟಕದವನು ಪ್ರಧಾನಮಂತ್ರಿ ಆಗ್ತಾನಂದ್ರೆ ಅದಕ್ಕಿಂತ ಖುಷಿ ಏನಿದೆ ಅಂತ ನಾವು ಎಲ್ಲವೂ ಒಂದೇ. ಪ್ರಧಾನಮಂತ್ರಿ ಅಂದ್ರೆ ಪ್ರಧಾನಮಂತ್ರಿನೇ ತಾನೆ, ಆತ್ಮ ಮಗನ್ನ ಚೀಫ್ ಮಿನಿಸ್ಟರ್.
ತಂದೆ ಪ್ರಧಾನ ಮಂತ್ರಿ, ಮಗ ಮುಖ್ಯಮಂತ್ರಿ. ಸೇರಿದ್ ಯಾರ ಜೊತೆಗೆ? BJP ಜೊತೆಗೆ. ಟೋಟಲ್ ಸೀಟ್ ಎಷ್ಟು ಕರ್ನಾಟಕದಲ್ಲಿ ಪಾರ್ಲಿಮೆಂಟ್ಗೆ? ಇಪ್ಪತ್ತೆಂಟು. ಇಪ್ಪತ್ತೆಂಟರಲ್ಲಿ ಇವ್ರು ತಗೊಂಡಿದ್ದೆಷ್ಟು? ಆಹಾ, ಒಬ್ಬ ಪ್ರಧಾನಮಂತ್ರಿ, ಒಬ್ಬ ಮುಖ್ಯಮಂತ್ರಿ. ಇಪ್ಪತ್ತೆಂಟರಲ್ಲಿ ಕೇಳಿದ್ದು ಮೂರು, ಅದರಲ್ಲಿ ಎರಡು ಯಾರಿಗೆ? ಏಯ್, ಮಗನಿಗೊಂದು ಮೊಮ್ಮಗನಿಗೊಂದು. ಅಳಿಯನಿಗೆ ಕೇಳಿದ್ರು ಅವರೇ, ಇಲ್ಲ ಓವರ್ಲೋಡ್ ಆಗಿದೆ ಬಸ್, ಜಾಸ್ತಿ ಕೊಡಕ್ಕಾಗಲ್ಲ ಅಂದ್ರೆ, ಹಂಗಾದ್ರೆ ನಿಮ್ ಲೆಕ್ಕದಲ್ಲಿ ಕೊಡಿ ಅಂತ ಅಲ್ಲಿ ಕಳ್ಸಿದ್ರು. ಇವರು ಇವ್ರ ಹಣೆ ಪಾಪ, ಇದು ರಿಸರ್ವ್ಡ್ ಸೀಟು. ಮಂಗಮ್ಮನವರು ನಮ್ಮೂರ ಹತ್ರ ನೋಡಿ, ಅವ್ರು ಅದೇನ್ ಸಿಟ್ಟೋ ನನ್ ಮೇಲೆ ಗೊತ್ತಿಲ್ಲ, ಇದಕ್ಕೂ ಬಲಿ ಕೊಡಕ್ಕೆ ನಮ್ಮ ಹೆಣ್ಮಗಳ ಮಗನ್ನೇ ತಗೊಂಡಿದ್ದಾರೆ, ಮುಗಿಸಾಕ್ಬಿಟ್ರು ಅವ್ರನ್ನ. ಯಾರು ಅವ್ರ ನೆರಳಿಗೆ ಹೋಗಿ ಬದುಕಿ ಚೆನ್ನಾಗಾದವರಿಲ್ಲ. ಬಹಳ ದೊಡ್ಡ ಮನುಷ್ಯ ಆತ ಕುಮಾರಸ್ವಾಮಿ. ಇಲ್ಲಿಗೂ ಬಂದಿದ್ರಲ್ಲ, ಬಂಗ್ವಾದಿಗೆಲ್ಲ ಬಂದಿದ್ರು, ಗೊತ್ತಿದೆಪ್ಪ ನಂಗೆ. ಆತ ಹೇಳಿದ್ದ, ಕುಮಾರಸ್ವಾಮಿ ಹೇಳಿದ್ದ, ನಾನು ನನ್ನ ಸರ್ಕಾರ ಬಂದ್ರೆ ಎತ್ತಿನೊಳೆ ಆಗಕ್ ಬಿಡೋದಿಲ್ಲ. ಹೋಗ್ಲಿ ಬಿಡಪ್ಪ, ಬಿಡಬೇಡ. ಈ ಭಾಗದವರು ಬಂದಿದ್ರಲ್ವಾ ಎತ್ತಿನೊಳೆ ಕೆಲಸ ನೋಡೋದಕ್ಕೆ ನೀವೆಲ್ಲ? ಈ ರಾತ್ರಿ ಹೊತ್ತು ಬಂದು ಕ್ಯಾನ್ವಾಸ್ ಮಾಡಿದ್ರಲ್ಲ, ಮಾನ ಮರ್ಯಾದೆ ಇಲ್ಲದವರು, ನಾಚಿಕೆ ಬಿಟ್ಟವರು, ಗಬ್ಬು ಹೇಲು ಹೇಳ್ತೀನವರು, ಇವ್ರು ಯಾರಾದ್ರೂ ಹೋಗಿ ಎತ್ತಿನೊಳೆ ಕೆಲಸ ಎಷ್ಟಾಗಿದೆ ಅಂತ ನೋಡಿದಾರ ಇವ್ರ ಜೀವಮಾನದಲ್ಲಿ? ಎಪ್ಪತ್ತೈದು ಭಾಗದ ಕೆಲಸ ಮುಗಿಸಿ ನಿಲ್ಸಿದ್ದೀನಿ, ಅಲ್ಲೇ ಇದೆ. ನಾನು ಬಿಟ್ಟು ಬಂದ ಮೇಲೆ ಒಂದು ಇಂಚು ಮುಂದಕ್ಕೆ ಕರ್ಲಿಲ್ಲ. ಕೆ ಸಿ ವ್ಯಾಲಿ ನೀರು ಅಸೆಂಬ್ಲಿಯಲ್ಲಿ ನಿಂತು ಮಾತಾಡಿದೆ. ಕಸಬಾದಲ್ಲಿ ಒಂದು ಸಾವಿರದ ಐದುನೂರು ಅಡಿ ಆರ್ನೂರು ಅಡಿ ಹೋದ್ರು ನೀರು ಸಿಗ್ತಾ ಇರ್ಲಿಲ್ಲ, ಕುಡಿಯೋ ನೀರು ಸಿಗ್ಲಿಲ್ಲ. ಹೆಣ್ಣು ಮಕ್ಕಳ ಗರ್ಭದಲ್ಲಿರ್ತಕ್ಕಂಥ ಮಗುವಿಗೆ ಕಾಯಿಲೆಗಳು ಬರ್ತಾ ಇತ್ತು. ಅಸೆಂಬ್ಲಿಯಲ್ಲಿ ಕೈ ಜೋಡಿಸಿ ನಿಂತು ಕಣ್ಣೀರು ಹಾಕೊಂಡು ಕೇಳಿದೆ, ಬೆಂಗಳೂರಲ್ಲಿ ನೀವು ಉಪಯೋಗಿಸಿದ ನೀರು ಕೊಟ್ರಪ್ಪ, ನಾವು ಅದನ್ನ ಕ್ಲೀನ್ ಮಾಡ್ಕೊಳ್ತೀವಿ, ಉಪಯೋಗಿಸ್ತೀವಿ ಅಂತ. ಇಡೀ ಅಸೆಂಬ್ಲಿ ಕಣ್ಣೀರಾಗ್ತು. ನೋಡಿದ್ದೀರಿ ನೀವೆಲ್ಲ ಟಿವಿ ನೋಡಿದ್ದೀರಾ ಇಲ್ವೋ? ನೀವು ನನ್ನನ್ನು ಕಳಿಸಿದ್ರಿ ಅಸೆಂಬ್ಲಿಗೆ ನಿಮ್ ಡ್ಯೂಟಿ ಮಾಡಕ್ಕೆ.
ಹನ್ನೊಂದು ತಿಂಗಳು ರಾತ್ರಿ ಹಗಲು ಕೆಲಸ ಮಾಡಿ ಆ ನೀರ್ ತಂದ್ವಿ. ಏನದನ್ನು ಕುಡಿಯೋದಕ್ಕೆ ಕೊಟ್ವಾ, ಇಲ್ಲ ವ್ಯವಸಾಯಕ್ಕೆ ಕೊಟ್ವಾ? ಎರಡು ಹಂತದ ಶುದ್ಧೀಕರಣ ಮಾಡಿ ದರ್ಶನ್ ಕೆರೆಗಳಿಗೆ ತುಂಬಿದ್ವಿ. ಕುಡಿಯೋ ಹಂಗಿದ್ದಿದ್ರೆ ಅದನ್ನ ತೃತೀಯ ಹಂತದ ಶುದ್ಧೀಕರಣ ಮಾಡಬೇಕು. ಮೂವತ್ತೈದು ವರ್ಷ ಆಗಿತ್ತು ಮುದುವಾಡಿ ಕೆರೆಯಲ್ಲಿ ನೀರು ಬಂದು. ಮುದುವಾಡಿ ಅವರು ವಾನರಾಸಿ ಅವ್ರನ್ನ ಕರ್ಕೊಂಡೋಗಿ ಅಲ್ಲೇ ಕೆರೆ ಒಳಗೆ ಕೂತ್ಕೊಂಡು ಬೇಕಾಗಿದ್ರೆ ಮೂರು ತಿಂಗಳು ಹಿಡಿತು. ಇಪ್ಪತ್ತು ಜೆ ಸಿ ಬಿ ರಾತ್ರಿ ಹಗಲು ಕೆಲಸ ಮಾಡಿದ್ದೀವಿ. ಒಂಬೈನೂರ ಎಂಬತ್ತು ಎಕರೆ ಆ ಕೆರೆಯ ವಿಸ್ತೀರ್ಣ. ಕರೆಕ್ಟಾಗಿ ಒಂಬತ್ತು ತಿಂಗಳು ಹಿಡಿದಿದೆ ಕೆರೆ ತುಂಬಿಸೋದಕ್ಕೆ. ವಾನರಾಸಿಯವರು ಕೂಡ ಕೆಲವರಿಗೆ ರಾತ್ರಿ ರಾತ್ರಿ ಜಾತಿ ಜ್ಞಾಪಕ ಬಂದ್ಬಿಡು. ಅವರೇ ಊಟ ತಂದಿದ್ದವರು, ಜೆ ಸಿ ಬಿ ತರಿಸಿದವರು, ಕೂತ್ಕೊಂಡವರು, ಚಾಪೆ ಹಾಕಿದವರು, ಬಡಿಸಿದವರು, ಅವ್ರಿಗೆಲ್ಲ ಜಾತಿ ಜ್ಞಾಪಕ ಬಂದ್ಬಿಡು. ಏನಪ್ಪ ನನ್ನ ಮಗನ ಜಾತಿ ಇದು, ನಾಗರಾವನ ವಿಷಕ್ಕಿಂತ ಕೆಟ್ಟದಪ್ಪ ಇದು. ಅದೆಷ್ಟು ವರ್ಷ ಆಗಿತ್ತು ಮುದುವಾಡಿ ಕೆರೆ ತುಂಬಿ. ದಾರಿಯಲ್ಲಿ ಬರೋಗೋ ಜನರಿಗೆಲ್ಲ ಆಕರ್ಷಣೆ. ಈತ ಹೇಳ್ದ ಕುಮಾರಸ್ವಾಮಿ, ಕೊಚ್ಚೆ ನೀರದು ಕುಡಿಯಕ್ ಕೊಟ್ಟಿದ್ವಾ? ಹೊಲಗಳಿಗೆ ನಾವು ಗೊಬ್ಬರ ಹಾಕಲ್ವಾ? ಒಂದ್ ವೇಳೆ ಅದು ಕೊಚ್ಚೆ ನೀರ ಆಗಿದ್ದಿದ್ರು ಕೂಡ ಯಾರಿಗೇನೇನ್ ಕಾಯಿಲೆಗಳು ಬಂದು ಎಷ್ಟು ಜನ ಸತ್ತೋಗ್ಬಿಟ್ರಪ್ಪ ಅಂದ್ರೆ ಅವರು ಹಾಸನ ಕಡೆಯವರಲ್ವಾ, ಅವ್ರಿಗೆ ಅಲ್ಲಿ ಹೇಮಾವತಿ ನದಿ ಇದೆ, ಕಾವೇರಿ ಹೇಮಾವತಿ ಎಲ್ಲ ಅವ್ರಿಗೆ ಹತ್ರ. ದೊಡ್ಡ ಉದ್ದೇಶ ದೊಡ್ಡವರಲ್ವಾ. ಹೇ ಶ್ರೀನಿವಾಸಪುರ ಜನರಿಗೆ ಪೈಪ್ಗಳು ತರಕ್ ಲೇಟ್ ಆಗುತ್ತೆ ಹೇಳ್ಬಿಡ್ರಿ ಅಂತ ಅವ್ರು ಹೇಳಿದ್ರು. ನೀವು ಎಲ್ಲ ಕೇಳ್ಬಿಟ್ರಿ. ಮಗನ ಪೈಪ್ಗಳಲ್ಲೇ ನಿಂತೋಗಿದೆ. ಈ ಆರ್ ಟಿ ಒಗಳವ್ರು ಇಟ್ಕೊಳ್ತಾರೆ, ಅವ್ರು ಬಿಟ್ರೆ ಜಿ ಎಸ್ ಟಿ ಅವ್ರು ಇಟ್ಕೊಳ್ತಾರೆ, ಪೈಪ್ಗಳೇ ಬಂದಿಲ್ಲ. ಈಗ ಮನ್ಸು ಬದಲಾಯಿಸ್ಬಿಡ್ತಾರೆ, ಕಾವೇರಿ ನೀರು ಸರಿ ಹೋಗೋದಿಲ್ಲ, ನೆಗಡಿ ಆಗುತ್ತಂತೆ ಕಾವೇರಿ ನೀರು, ಅದಕ್ಕೆ ಸೀದಾ ಗಂಗಾ ನದಿ ನೀರು ತರ ಕೊಟ್ಬಿಡ್ತಾರೆ. ಅಂದ್ರೆ ನೀವ್ಯಾರು ಬದುಕಿರೋದಿಲ್ಲ, ನಾನು ಇರೋದಿಲ್ಲ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಇರ್ತಾರೆ. ಇವರು ರೈತರ ಮಕ್ಕಳಂತೆ, ರೈತರ ಮುಖಂಡರಂತೆ, ಒಕ್ಕಲಿಗಿರುತ್ತೆ. ಕೆರೆಗಳನ್ನ ತುಂಬಿಸಿ ಕೋಡಿ ಹರಿಸಿ ಬೋರ್ಗಳಲ್ಲಿ ನೀರು ಮೇಲಕ್ಕೆ ಬಂದವನು ನಾನು ಬ್ರಾಹ್ಮಣ. ತುಂಬಿದ ಕೆರೆಗಳನ್ನ ಬತ್ತೋಗಂಗ್ ಮಾಡಿ ಜನರು ಬಾಳು ನಾಶನ ಮಾಡಿ ಇವತ್ತು ಈ ದಿಕ್ಕಿಲ್ದಂತೆ ಮಾಡಿರ್ತಕ್ಕಂಥವ್ರು ಇವ್ರ ಮುಖಂಡರುಗಳು. ಇವರಿಗೆ ನಾಚಿಕೆ ಇಲ್ಲ.
ಇವ್ರ ಜೊತೆಗೆ ಇನ್ನೊಬ್ಬ, ಅವ್ರು ಬೇರೆ ಆ ಎಂ ಎಲ್ ಎಗಳಾಗಿ ಕಿತ್ತೋಗಿದ್ರಲ್ಲ, ಎಲ್ಲ ಅನರ್ಹರು ಅಂತ ಮಾಡಿದ್ನಲ್ಲ. ಥೋ ತೇರಿಕೆ, ಟಿವಿ ಆನ್ ಮಾಡಿದ್ರೆ ಅನರ್ಹ ಅನರ್ಹ ಅಂತ ಬರುತ್ತೆ. ನೆಂಟರು ಬಂಟ್ರು ಬೇಕಾದವರು ಎಲ್ರು ಕೇಳ್ತಾರೆ, ಇಷ್ಟು ಕೆಲಸ ಮಾಡಿದವ್ ನೀವೇ ತಾನೆ. ದೇವೇಗೌಡ ರೂಪಾಯಿಗಳು ಇಲ್ಲಿಗೆ, ಇವನು ಚಿಕ್ಕಬಳ್ಳಾಪುರದವನು ಕೊರೋನಾ, ಅವನದು ದುಡ್ಡು ಇಲ್ಲಿಗೆ. ಮೊನ್ನೆ ಯಾರೋ ಹೇಳಿದ್ರು, ಮನೆಯಲ್ಲಿ ಟಿವಿ ನೈನ್ ಅಲ್ಲಿ ಹೇಳ್ಕೊಂಡಂತ ರಮೇಶ್ ಕುಮಾರ್ ನಾನು ಸೋಲ್ಸಿದ್ದು ಅಂತ. ನಿಜವಾಗ್ಲೂ ನಿನ್ಗೆ ಅದು ಮನಸ್ಸಿಗೆ ಬಂದಿದ್ರೆ ನನಗೆ ಖುಷಿ ಆಯ್ತು, ನಮ್ಮಪ್ಪ ನನ್ನ ಹುಡ್ಸಿದ್ದಕ್ಕೆ ಸಾರ್ಥಕ. ಈಗೆಲ್ಲ ಇವ್ರ ಗ್ಯಾಂಗ್ ಮತ್ತೆ ಸೆಕೆಂಡ್ ರೌಂಡ್ ಬಂದಿದ್ದಾರೆ. ಫಸ್ಟ್ ರೌಂಡ್ ಆಗೋಯ್ತು. ಹೆಣ್ಮಕ್ಳಿಗೆ ಕೊಟ್ಟ ಸಾಲ ಎಲ್ಲ ವಜಾ, ಇನ್ನೇನ್ ತಾಪತ್ರನೇ ಇಲ್ಲಮ್ಮ ನಿಮ್ಗೆಲ್ಲ. ಎಲ್ಲ ಒಂದೊಂದು ಲಕ್ಷ. ಮೂವತ್ತೊಂದನೇ ತಾರೀಕು ರಜಾ ಇದ್ರೆ ಮೂವತ್ತನೇ ತಾರೀಕೆ ನೀವು ಎಣಿಸ್ಕೋಬೇಕು. ಮನೆ ಹತ್ರ ಇದ್ದು ದುಡ್ಡು ಎಣಿಸ್ಕೊಳ್ಳುವಾಗ ಹುಷಾರಾಗಿರ್ರಿ, ಗಾಳಿ ಗೀಳಿ ನೋಟುಗಳು ಹೊಟ್ಟೋದು. ನೀರ್ದು ಏನ್ ಸಮಸ್ಯೆ ಇಲ್ಲ. ಇನ್ನು ಉಳಿದದ್ದೆಲ್ಲ ರೈತರಿಗೆ ಈ ಸಲ ನಾಲ್ಕುನೂರು ಸೀಟ್ ಬೇಕಂತ ಆತನಿಗೆ, ಮೋದಿಗೆ. ಟೋಟಲ್ ಇರೋದು ಭಾರತದ ಪಾರ್ಲಿಮೆಂಟ್ ಅಲ್ಲಿ ಐನೂರ ನಲ್ವತ್ಮೂರು ಸೀಟ್, ಈತಗೆ ನಾಲ್ಕುನೂರು ಬೇಕಂತೆ. ನಾನು ಹೇಳಿದೆ ನಾಲ್ಕುನೂರು ಕಡಿಮೆ ಆಗುತ್ತೆ, ಎಂಟ್ನೂರು ತಗೊಂಡ್ಬಿಡಪ್ಪ. ಯಾಕಂದ್ರೆ ಮತ್ತಿನ್ನೊಂದು ಐದು ವರ್ಷಕ್ಕೆ ಚುನಾವಣೆ ಬರ್ತಲ್ಲ, ಅವಾಗ ಶಾರ್ಟೇಜ್ ಆದ್ರೆ ಇದನ್ನು ಅದಕ್ಕೆ ಅಡ್ಜಸ್ಟ್ ಮಾಡ್ಕೊ. ಬಹಳ ಚೆನ್ನಾಗಿ ಮಾತಾಡ್ತಾನ ಆತ. ಅಚ್ಚೆ ದಿನ ಆಯೋಗ ಅಂದ್ರೆ ಒಳ್ಳೆ ದಿನಗಳು ಬರ್ತಾ ಇದ್ದಾವೆ. ಏನ್ರಿ ಚಂದ್ರೇಗೌಡ್ರೆ, ಬಂತ ಒಳ್ಳೆ ದಿನ? ರೈತ ಅಲ್ಲಪ್ಪ ನೀನು, ರಿಟೈರ್ ಆಗ್ಬಿಟ್ಟಿಲ್ಲ, ಒಳ್ಳೆ ರೇಟ್ ಸಿಗ್ತಾ ಇದೆಯಾ ನಿನ್ಗೆಲ್ಲ? ಗೊಬ್ಬರ ಗಿಬ್ರ ಎಲ್ಲ ಬಹಳ ಸುಲಭವಾಗಿ ಸಿಗ್ತಾ ಇದೆಯಾ? ಏನ್ ಬದುಕು ಅನ್ಸ ಹಸನಾಗೋಗ್ಬಿಡ್ತಪ್ಪ ನಿಮ್ಮೆಲ್ಲ. ಈಗೇನು ಎಲ್ಲ ಸುಖವಾಗಿ ಏರೋಪ್ಲೇನ್ಗೆ ಓಡಾಡ್ಬೋದು. ಇನ್ನು ಮೇಲೆ ನೀವು ಅಲ್ಲಿರ್ಲೇಬೇಕಾಗಿಲ್ಲ, ಚಿರುನಳ್ಳಿಗೆ ಇರಬೇಕಾಗಿಲ್ಲ. ಕಿಲಾಡಿಗಳ್ರಿ ಗಿಲೀಟ್ ಅವರು. ಅದಕ್ಕೆ ರಾತ್ರಿ ಹೊತ್ತು ಬರೋದವ್ರು, ಹಗಲೊತ್ತು ಬರಲ್ಲ ರೀ. ಐವತ್ತಾರು ಇಂಚು ಅದೇ ಅವನಿಗೆಲ್ಲ ಇರೋದು ನನಗೆ. ಎಲ್ಲಿ ಕರಿತೀರ ಕರ್ನಾಟಕದಲ್ಲಿ, ಇಂಡಿಯಾ ದೇಶದಲ್ಲಿ? ವಾರಣಾಸಿ ಕರಿತೀಯ ಮೋದಿ, ಅಲ್ಲಿಗೆ ಬರ್ತೀನಿ. ಹಿಂದಿಯಲ್ಲಿ ಮಾತಾಡ್ಬೇಕಾ ಮಾತಾಡ್ತೀನಿ, ಇಂಗ್ಲಿಷಲ್ಲಿ ಮಾತಾಡ್ಬೇಕಾ ಮಾತಾಡ್ತೀನಿ, ನಿಮ್ ಯೋಗ್ಯತೆ ಏನು ಅಂತ ಹೇಳ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ರ ವಿಚಾರ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೆ,
哎，
Ambedkar ಅವರ ಬದುಕಿನ ಬಗ್ಗೆ ಹೇಳಿದ್ದೇನೆ.
ಯಾವ ಕಷ್ಟ ಅವರು ಅನುಭವಿಸಿದ್ರು, ಯಾವ ಅಪಮಾನ ಅವ್ರು ನುಂಗಿದ್ರು, ಹೇಗೆ ಈ ದೇಶಕ್ಕೆ ಸಂವಿಧಾನ ಕೊಟ್ರು ಅಂತ ಹೇಳಿದ್ದೀನಿ. ಇಡೀ ದೇಶ ಮೇಲೆ ಪಾಪ ಬೇಜಾರಾಗೋಯ್ತು. మావాడు ఓడిచేసినాడు స్వామిని, తోసేలా పట్టోసేలా. ఏప్ప కొండ కదప్ప మీ ఓటు. ఏమయ్యా స్వామిని ఓడించి మీరు సంపాదించింది, ఏమన్నా ఒకరిని తీసుకోపోండి. నన్నేదయ్యా మీరు ఓడించేది, నేనెప్పుడయ్యా ఓడేది? ప్రజలకు అన్యాయం చేసినాడు, ప్రజల సొమ్ము దోచిన్నాడు, నా కుటుంబానికి భవనాలు కట్టినాడు, బంగారు తెచ్చిన్నాడు. మీతో మరిచి నేను వాళ్ళ తాలూను అనుకున్న రోజు నేను ఓడిపోయేది. ప్రజాస్వామ్య బతుకులో ఉండే వరకు చివరి ఊపిరి దాకా నా ప్రజలని మీ పాదాలకి నా ప్రాణాన్ని పెట్టి మీరే నా వెలుతురా నా ఊపిరిని బతికే వరకు నాకు ఓటమి జీవితంలో లేదు. యాకు ಗೊತ್ತಾ? ಆಗೋಯ್ತು, ನಡಿಬಾರ್ದೆಲ್ಲ ನಡೆದೋಗಿದೆ. ಓಹೋ, ಮುದುಕಿ ಒಬ್ಳಿದ್ಲಂತೆ, ಅಯ್ಯಮ್ಮನ ಹತ್ರ ಕೋಳಿ ಹುಂಜ. ಅದು ಬೆಳಗ್ಗೆ ಕೋಳಿ ಹುಂಜ ಅಂದ್ರೆ ಅದ್ರ ಹೆಸರೇ ಬೆಳಗಾದ್ರೆ ಕೂಗೋದು, ಕುಕ್ಕರ್ ಕೋರ್ ಕೋರ್ ಅಂತಾನೆ. ಈ ಮುದುಕಿ ಅನ್ಕೊಳ್ತಾಳೆ, ಈ ಊರ್ನವ್ರಿಗೆಲ್ಲ ಬಹಳ ಸೊಕ್ಕಾಗ್ಬಿಟ್ಟಿದೆ, ನಾನು ಹುಂಜ ತಗೊಂಡು ಬೇರೆ ಊರಿಗೆ ಹೋಗ್ಬಿಡ್ತೀನಿ, ಆವಾಗ ಹೆಂಗ್ ಬೆಳಗಾಗುತ್ತೋ ನೋಡ್ತೀನಿ ಈ ಊರಲ್ಲಿ ಅಂತಾಳೆ. ಆ ಅಮ್ಮ ಹುಂಜನ್ ಕಂಕ್ಲಲ್ಲಿ ಇಟ್ಕೊಂಡು ಹೋದ್ಲು. ಅಲ್ಲಿ ಯಾರೋ ನಮ್ಮಂತವ್ರು ಬ್ರಾಹ್ಮಣರಿದ್ರು. ಆ ಅಮ್ಮನ ಕಪಾಳಕ್ ನಾಲ್ಕು ಹಾಕಿ ಹುಂಜ ತಗೊಂಡು ಬಿರಿಯಾನಿ ಮಾಡ್ಕೊಂಡ್ರು. ಹುಂಜಕ್ಕೆ ಹುಂಜನೂ ಹೋಯ್ತು, ಊರಲ್ಲಿ ಬೆಳಗು ಆಯ್ತು. ಅವನೇ ಅವನೊಬ್ಬನು ಬ್ಯಾಂಕಿಗೆ ದೊಡ್ಡ ಮನುಷ್ಯ ಆಗಿದ್ದ. ಓ, ಅವನು ಬಿಟ್ರೆ ಬೆಳಗ್ಗೆ ಆಗೋದಿಲ್ಲ, ಬ್ಯಾಂಕು ಇರೋದಿಲ್ಲ, ಸಾಲನೂ ಸಿಗೋದಿಲ್ಲ. ಎಲ್ಲಪ್ಪ ಲೇ, ಎಲ್ಲಿದ್ಯೋ, ಬದುಕಿದ್ಯೇನಪ್ಪ ನೀನು? ಬಹಳ ಶ್ರೀಕೃಷ್ಣನ ತರದವನಪ್ಪ ನೀನು, ನೂರಾರು ಕಡೆ ಜೀವನ ಮಾಡೋನು. ಎಲ್ಲಿದ್ಯಪ್ಪ ಇವತ್ತು ಹಾಲ್ಟ್ ಎಲ್ಲಪ್ಪ ಮಗನೇ? ಜಿ ನಾರಾಯಣಗೌಡರು ಅಧ್ಯಕ್ಷರಾಗಿದ್ರು ಡಿ ಸಿ ಬ್ಯಾಂಕಿಗೆ, ಎನ್ ಸಿ ನಾಗಿರೆಡ್ಡಿ ಅವರು ಬ್ಯಾಂಕಿಗೆ ಅಧ್ಯಕ್ಷರಾಗಿದ್ರು. ಮುಚ್ಚಳ ಬಿದ್ದು ಬಿಟ್ಟಿತ್ತ ಬ್ಯಾಂಕಿಗೆ. ಶೆಡ್ಯೂಲ್ ಕಾಸ್ಟ್ನವರಿಗೆ ಒಂದು ರೂಪಾಯಿ ಕೊಡ್ತಾ ಇರ್ಲಿಲ್ಲ. ಯಾಕೆ? ಅವರು ಈ ದೇಶದ ಜನ ಅಲ್ವಾ?
ಸಣ್ಣ ಜಾತಿಗಳವರಿಗೆ, ಬಡವರಿಗೆ, ಆಸ್ತಿ ಇಲ್ಲದೆ ಇರೋ ರೈತರಿಗೆ, ಪರಿಶಿಷ್ಟ ಪಂಗಡದವರಿಗೆ, ಹೆಣ್ಮಕ್ಳಿಗೆ ಒಂದ್ ರೂಪಾಯಿ ರಮೇಶ್ ಕುಮಾರ್ ಕಣ್ಣು ಬಿಟ್ಟಾಗ ಕೊಟ್ಟಿದ್ ನೀವು. ರಮೇಶ್ ಕುಮಾರ್ನ ಕೆಳಗಿಳಿಸಿದ್ರಲ್ಲ, ಒಂದ್ ರೂಪಾಯಿ ಕೊಟ್ಟಿದ್ದೀರಾ? ಎಲ್ಲಿ ನಿಮ್ಮ ಅಡ್ರೆಸ್ಸು? ಏನ್ ಹೇಳಂಗಿದ್ದೀರಿ ನನ್ನ ಮೇಲೆ? ಕಳ್ತನ ಮಾಡಿದೀನಿ ಅಂತ ಹೇಳ್ತೀರಾ? ಲಂಚ ತಗೊಂಡಿದ್ದೀನಿ ಅಂತ ಹೇಳ್ತೀರಾ? ಅಸೆಂಬ್ಲಿಯಲ್ಲಿ ಮಾತಾಡ್ಲಿಲ್ಲ ಅಂತ ಹೇಳ್ತೀರಾ? ಊರಿಗೆ ಬರ್ಲಿಲ್ಲ ಅಂತ ಮಾತಾಡ್ತೀರಾ? ಯಾರಿಗಾದ್ರೂ ಮರ್ಯಾದೆ ಕೊಡ್ಲಿಲ್ಲ ಅಂತ ಮಾತಾಡ್ತೀರಾ? ಏನಿದೆ ನನ್ನ ಮೇಲೆ ಹೇಳಕ್ಕೆ? ಏನಿಲ್ಲ, ಸುತ್ತರಾಮ್ ಸೊನ್ನೆ. ನಿಮ್ಮದು ಒಬ್ರೊಬ್ಬರದು ಕೂಡ ಚರಿತ್ರೆ ಇಷ್ಟಿಷ್ಟು ಬರೀಬಹುದು. ಈ ಕೋಳಿ ಹುಂಜಾನ ಕಂಕಳಲ್ಲಿ ಇಟ್ಕೊಂಡು ಬೆಳಗ್ಗೆ ಹೆಂಗಾಗುತ್ತೆ ಅಂತ ನೋಡಿದ ಮುದುಕಿಯರ್ನೆಲ್ಲ ನೋಡಿದ್ದೀವಿ. ಹುಂಜ ಕೂಗಿದ್ರು ಕೂಗದೆ ಹೋದ್ರು ಬೆಳಗ್ಗೆ ಹಾಗೆ ಆಗುತ್ತೆ. ಗೌತಮ್ ಗೆದ್ದೆ ಗೆಲ್ತಾನೆ, ಕರ್ನಾಟಕದಲ್ಲಿ Congress ಗೆದ್ದೆ ಗೆಲ್ಲುತ್ತೆ. ಮೋದಿ ಸಾಹೇಬ್ರೆ, ದೇವರಲ್ಲಿ ನಂಬಿಕೆ ಇಟ್ಕೊಂಡು ಜೂನ್ ನಾಲ್ಕನೇ ತಾರೀಕು ಕಾಯ್ತಾ ಇದ್ದೀವಿ. ಈ ದೇಶಕ್ಕೆ ಹಿಡಿದು ಶನಿ ಬಿಡುಗಡೆ ಆಗ್ಲಿನಪ್ಪ ನಮ್ಮಪ್ಪ ಅಂತ ಕಾಯ್ತಾ ಇದ್ದೀವಿ. ನೀನ್ ಈ ದೇಶಕ್ಕೆ ಹಿಡಿದ ಶನಿ ಕಣಯ್ಯ. ಇಂದಿರಾ ಗಾಂಧಿಗ ಕೂತಿದ್ದ ಸೀಟಲ್ಲಿ ಬಂದು ಕೂತ್ ಬಿಟ್ಟಲ್ಲಪ್ಪ ನೀನು. ಎಲ್ಲಪ್ಪ ಇಂದಿರಾ ಗಾಂಧಿ? ಇದ್ಯಾವುದೋ ಒಂದು ಮೂಲೆಯಲ್ಲಿ ಒಂದು ಊರಲ್ಲಿ ಏನನ್ನ ಸಣ್ಣ ಗಲಾಟೆ ಬಂದು ಯಾರಾದ್ರೂ ಹೆಂಗಸರು ಜೋರಮ್ಮ, ಓಹೋ ಯಮ್ಮ ಬಲೆ ಇಂದಿರಾ ಗಾಂಧಿ అయిపోయింది ಅಂತ ಅನ್ನೋದು. ಎಲ್ಲ ಜಾತಿ ಜನಾಂಗದವ್ರಿಗೆ, ಬಡವರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ ಒಂದು ಆತ್ಮಸ್ಥೈರ್ಯ ತುಂಬಿದ್ಲು. ಇರಕ್ಕೊಂದು ಮನೆ, ಹೊಟ್ಟೆ ತುಂಬ ಊಟ, ಮಕ್ಕಳಿಗೆ ಓದು, ಅವ್ರಿಗೆ ಉದ್ಯೋಗ. ಎಂತ ಜಾಗಕ್ಕೆ ಅಂತ ಅವನ್ ಬಂದು ಕೂತ್ ಬಿಟ್ಟಪ್ಪ. ಅಚ್ಚ ದಿನ ಈಗ ದುಡ್ಡು ತಂದು ಕೊಟ್ಬಿಡ್ತೀನಿ, ಬೆಲೆ ಎಲ್ಲ ಕಂಟ್ರೋಲ್ ಮಾಡ್ಬಿಡ್ತೀನಿ, ನಿಮ್ಗೆಲ್ಲ ಉದ್ಯೋಗಗಳು ಇಚ್ಚಿನ ಉದ್ಯೋಗ. ಕೃಷ್ಣಮೂರ್ತಿ ಸರಿ ನಾವು నువ్వు ఎక్కడ పనికి ಸಣ್ಣ ಪುಟ್ಟವ್ರು ಸುಳ್ಳು ಹೇಳೋದು ನೋಡಿದ್ದೇನೆ. ಏನೋ ಸಂತೆಯಲ್ಲಿ ಯಾವನಾದ್ರೂ ಹಾವಾಡಿಗರೊಂದು ಸುಳ್ಳು ಹೇಳೋದು ಕೇಳಿದ್ದೀವಿ. ದೇಶದ ಪ್ರಧಾನಮಂತ್ರಿ ಆದವನು ಈ ತರ ಸುಳ್ಳು ಹೇಳೋದನ್ನ ನಾವು ಪ್ರಪಂಚದ ಇತಿಹಾಸದಲ್ಲಿ ಎಲ್ಲೂ ನೋಡ್ಲಿಲ್ಲಪ್ಪ. ಇವನೇ ಅವನ ಮಾ ಉಮಾ.